ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಲೋಕಲ್ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗೆಳೆಯರೇ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ನಮಸ್ಕಾರ. ದರ್ಶನ್ ಸರ್ದು ಒಳ್ಳೊಳ್ಳೆ ಗುಣಗಳು ಕೆಲವು ನಾಯಿಗಳಿಗೆ ಗೊತ್ತಾಗೋದೇ ಇಲ್ಲ. ಏನಪ್ಪ ಅಂದರೆ, ದರ್ಶನ್ ಸರು ಮೊನ್ನೆ 2 ದಿವಸ ಹಿಂದೆ ಒಂದು ಪೋಸ್ಟ್ ಮಾಡವ್ರೆ. ಮೈಸೂರು ದಸರಾದಲ್ಲಿ ಅಂಬಾರಿ ಹೊರುವಂಥ ನಮ್ಮ ಅರ್ಜುನ ಆನೆ ಇವಾಗ ಏನದು ಪಾಪ ಏನೋ ಒಂದು ಇದನ್ನ ಮಾಡೋಕ್ಕೋಗಿ ಏನೋ ಒಂದು ಅಚಾತುರ್ಯಾಗಿ ತೀರೋಗ್ಬಿಡ್ತು. ಆ ತೀರೋಗಿರೋಂಥ ಜಾಗನ ಇನ್ನೂ ಕೂಡ ಅದಕ್ಕೆ ಯಾವುದೇ ಇದು ಮಾಡದೆ ಸುಮ್ಮನೆ ಯಾವುದೋ ಒಂದು ಬೀದಿ ನಾಯಿ ಸುತ್ತದಾಗ ಬಗದಿ ಮುಚ್ಬಿಟ್ಟು ಮೇಲ್ಗಡೆ ಒಂದು ಹೂನರ್ ಹಾಕ್ಬಿಡಲ್ವಾ, ಆ ಥರ ಹಾಕ್ಬಿಟ್ಟಿರೋವಂಥ ಜಾಗನ, ಆ ಜಾಗನ ಒಂದು ಏನೋ ಒಂದು ರೆಡಿ ಮಾಡಿ ಒಂದು ಸಮಾಧಿ ಥರ ಕಟ್ಟಿ ಬರೋಂಥ ಜನಗಳಿಗೆ ಇತಿಹಾಸ ಪುಟದಲ್ಲಿ ಅದು ಸೇರಲಿ ಅನ್ನೋ ಒಂದು ಇಂಟೆನ್ಷನ್ ಇಕ್ಕೊಂಡು ನಮ್ಮ ಡಿ ಬಾಸ್ ಅವರು, ಪ್ರಾಣಿ ಪ್ರಿಯ ಅವರು ಆ ಒಂದು ಕೆಲಸ ಮಾಡಿರೋದು ಪೋಸ್ಟ್ ಮಾಡಿರ್ತಾರೆ. ಅವ್ರ ಫೇಸ್ಬುಕ್ ಪೇಜ್ ಆಗಿರ್ಬೋದು, ಟ್ವಿಟರ್ ಪೇಜು ಮತ್ತು ಇನ್ಸ್ಟಾಗ್ರಾಮ್ ಪೇಜಲ್ಲೆಲ್ಲ ಪೋಸ್ಟ್ ಮಾಡಿರ್ತಾರೆ. ಆದರೆ ನಮ್ಮ ಮಾಧ್ಯಮ ಮಿತ್ರರು ಅದೇನಪ್ಪ ಗೊತ್ತಿಲ್ಲ, ಆ 2.5 ಇಂಚು Revanna ರ್ದ ಹಿಡ್ಕೊಂಡು, ಪ್ರಜ್ವಲ್ Revanna ಂದು ಹಿಡ್ಕೊಂಡು ಆ ಪೆನ್ಡ್ರೈವ್ ಕೇಸ್ನ ಎಳೆದಾಡ್ತಾನೆ ಅವರು. ಇನ್ನೂ ಹತ್ತತ್ರ 3-4 ದಿವಸ ಆಯಿತು ಅವತ್ತು ಸ್ಟಾರ್ಟ್ ಮಾಡಿದ್ದು, ಇದುವರೆಗೂ ಕೂಡ ಅದನ್ನೇ ತೋರಿಸ್ತಾವ್ರೆ. ಯಾವುದೋ ಪೆನ್ಡ್ರೈವು ಪ್ರಜ್ವಲ್ Revanna ಅಲ್ಲ ಅವನಂತೆ, ಅಲ್ಲಿಂದ ಅಲಗ್ನೆ ಆಗದಂತೆ, ಇವನು Revanna ತಗಲಾಕೊಂಡವನಂತೆ, ಇವನ್ ಏನೋ ಇದಂತೆ ಅದಂತೆ, ಇನ್ನೂ ಅವ್ರದ್ದೇನೇ ಪ್ರಜ್ವಲ್ Revanna ಂದು 2000 ಆಗಿದಂತೆ, ಅವಳು ಯಾರ ಅಮ್ಮ ಹೇಳ್ತಾಳೆ, ಅವನೇನು ನಾಯಿ 2000 ಮಾಡೋಕ್ಕಾಯ್ತದೆ ಅಂತ ಹೇಳ್ತಾಳೆ. ಅದೇನೇನೋ ಇನ್ನೂ ಪಬ್ಲಿಕ್ ಆಲ್ರೆಡಿ ಪಬ್ಲಿಕ್ ರಿವ್ಯೂ ತಗೊಂತವ್ರೆ, ಹೆಂಗೆ ಏನು ಕತೆ ಅಂತ. ಒಂದು 2 ದಿನ ಬಿಟ್ಟರೆ ಬೇಕಾದ್ರೆ ವೀಡಿಯೋ ಫುಟೇಜ್ನ ತಗೋಗ್ಬಿಟ್ಟು ಎಲ್ಲರಿಗೂ ತೋರಿಸ್ಕೊಂಡು ಪರ್ಫಾರ್ಮೆನ್ಸ್ ಹೆಂಗೈತೆ ಸರ್ ಸ್ವಲ್ಪ ಹೇಳ್ತೀರಾ, ಇದ್ರ ಬಗ್ಗೆ ಏನು ಹೇಳ್ತೀರಾ ಅಂತ ಕೇಳಿದ್ರು ಕೇಳಲ್ಲ, ಹೇಳೋಕ್ಕಾಗಲ್ಲ. ಯಾಕಪ್ಪ ಅಂದರೆ ಒಂದು ಒಳ್ಳೆ ವಿಷಯನ ಯಾವತ್ತಾಗಲಿ ಜನಗಳಿಗೆ ತಲುಪೋ ಥರ ಮಾಡಬೇಕು. ಈ ಥರ ದರ್ಶನ್ ಸರ್ ಪೋಸ್ಟ್ ಮಾಡಿರೋದು ಏನು, ಅದು ಅದ್ರ ಉದ್ದೇಶ ಏನಿರ್ತದೆ ಅಂತಾದರೂ ಯಾರಿಗೂ ಒಂದು 4 ಜನಕ್ಕೆ ಅರ್ಥ ಆಗೋ ಥರ ಇರಬೇಕು. ಅದು ಹಂಗಲ್ಲ. ಅದೇ ನಮ್ಮ ದರ್ಶನ್ ಸರ್ ಒಂದೇ ಒಂದು ಯಾವ್ದಾರ ಬೇರೆ ವಿಷಯನೇ ಆಗಲಿ, ಯಾವ್ದಾರ ಆಗಲಿ, ಅಲ್ಲೊಂದು ಕುಳ್ನ ಇದೆ, ಆ ಕುಳ್ನ ಯಾವುದು ಅಂತ ನಿಮ್ಗೆ ಗೊತ್ತು, ನನಗೆ ಗೊತ್ತು. ನನ್ನ ಮಗ ಆಲ್ರೆಡಿ ನಮ್ಮ ಕಾಪಿ ರೈಟ್ ಹಾಕಿ ವೀಡಿಯೋಗಳನ್ನ ತೆಗ್ಸ್ಬಿಟ್ಟ ಬಿಡ್ರಿ, ಅದು ಸೆಕೆಂಡ್ರಿ. ನನ್ನ ಮಗನ ಇಕ್ಕಿರೋ ವೀಡಿಯೋಗಳು ನೋಡ್ಬಿಟ್ಟಿರೋ ಅವನು ಬೀಜ ಇಸಿಕೊಂಡು ಸಾಯ್ಬೇಕಾಯ್ತು ಅಂಥ ವೀಡಿಯೋಗಳನ್ನೆಲ್ಲ ತೆಗ್ಸಾಕ್ಬಿಟ್ಟ. ಅವಕ್ಕೆಲ್ಲ ಕೇರೆ ಮಾಡಲ್ಲ, ಹೋದ್ರೋಗ್ಲಿ. ಅದೇ ದರ್ಶನ್ ಸರ್ದು ಯಾವ್ದಾರ ಒಂದೇ ಒಂದು ನೆಗೆಟಿವ್, ಯಾವ್ದಾರ ಒಂದೇ ಒಂದು ನೂಲಷ್ಟು ಸಿಕ್ಕೋಗ್ಬಿಟ್ಟಿದ್ರೆ 4 ದಿವಸ ಹಾಕೊಂಡು ಅವ್ರು ಹೊಟ್ಟೆ ತುಂಬಿಸ್ಕೊಬಿಡೋರು. ಈ ನ್ಯೂಸ್ ಚಾನಲ್ಗಳಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಅದಕ್ಕೆ ಅಂತಲೇ ಕಾಯ್ತಾವ್ರೆ. ಆಮೇಲೆ ಪೇಮೆಂಟ್ ಗಿರಾಕಿಗಳು ಮನೆ ದಿವಸ ಅವನು ಉಮಾಪತಿಗೆ ತಗಡೆ ಅಂತ ಬೈದಾಗ ಬಂದು ಫುಲ್ಲು ಪ್ರೊಟೆಸ್ಟು, ಏನು ಐಟು ಪೈಟು ದರ್ಶನ್ ಸರ್ನ ನಾಳೆ ಒತ್ತರಕ್ಕೇನು ಅವ್ರು ಇದು ಎದ್ದು ಹುಚ್ಚೋಗಕ್ಕೆ ಮುಂಚೆ ಹೋಗಿ ಪೊಲೀಸರು ಹಿಡ್ಕೊಂಡ್ಬಿಡ್ತಾರೆ ಅನ್ಬೇಕು. ಆ ಲೆವೆಲ್ಗೆ ಫುಲ್ ಪ್ರಚಾರ. ರೀಚಾರ್ಜು ಒಂದು ತಿಂಗಳು 1 ಮಂತ್ ರೀಚಾರ್ಜ್ ಇದ್ದಂಗೆ ಅವ್ರ ಕತೆ ಎಲ್ಲ. ಕರೆಕ್ಟಾಗಿ ಅವ್ರು ಕೊಟ್ಟಿರೋ ದುಡ್ಡು ಎಲ್ಲಿ ಗಂಟೆ ಇರ್ತದೆ ಅಲ್ಲಿ ಗಂಟೆ ಮಾತ್ರ, ಅದಾದಮೇಲೆ ಮುಗೀತು, ಯಾವುದೂ ಇಲ್ಲ. ಮೊನ್ನೆ ದಿವಸ ಅದ್ಯಾವುದೋ ಒಂದು ಕೇಸು, ಹುಬ್ಳಿ ಕೇಸು, ಆ ಹುಡುಗಿಗೆ ಅವ್ನು ಸಾಬ್ರು ಚುಚ್ಚಿ ಸಾಯಿಸ್ಬಿಟ್ನಲ್ಲ, ಆವಾಗೂ ನೋಡ್ದೋ ಎಲ್ಲ ಬರ್ತಾರೆ, ಒಂದಿರೆಲ್ಲ ಬಂದು ಸೇರಿಕೊಂಡು ಇಲ್ಲ ಕಣಯ್ಯ, ಒಂದು ಯಾವ್ದಾದ್ರು ಒಂದು ಪ್ರೊಟೆಸ್ಟ್ ಮಾಡೇ ಮಾಡ್ತಾರೆ ಅನ್ಕೊಳೋ, ಏನೂ ಇಲ್ಲ, ಎಲ್ಲೂ ದುಡ್ಡು ಕೊಡಲ್ವಲ್ಲ, ಅವ್ರು ಯಾರು ಕೊಟ್ಬಿಟ್ಟಾರು, ಬಂದು ನಿಂತ್ಕೊಂಡು ಯಾರು ಮಾಡ್ಬಿಟ್ಟಾರು? ಅದೇ ದರ್ಶನ್ ಸರ್ದಾಗಿದ್ರೆ ಯಾರ ಸ್ವಲ್ಪ ಹೈಟ್ ಪೈಟ್ ಅಂದರೆ ಸಾಕು, ದರ್ಶನ್ ಸರ್ದು ಯಾವ್ದಾರು ಒಂದೇ ಒಂದು ನೂಲು ಸಿಕ್ಕರೆ ಸಾಕು, ಹಾಂ ತಗೋ ಇಷ್ಟು ಕೊಡ್ತೀನಿ ಹೋಗಿ ಮಾಡಮ್ಮ, ನಾನು ನಿಂತ್ಕೊಂಡು ಮಾಡ್ತಾ ಇರ್ತಾರೆ ಆಗಲೇ. ಇನ್ನೊಂದಷ್ಟು ಅತೃಪ್ತಾತ್ಮಗಳಂತೂ ಏನು ಕಮೆಂಟ್ ಸೆಕ್ಷನಲ್ಲಂತೂ ಅವ್ರದ್ದೇ ಹಾರಾಟ ಅವ್ರದ್ದೇ ತೂರಾಟ, ಏನು ನೆಗೆದಾಡ್ತಾರೆ ಇಲ್ಲಿಂದ ಅಲ್ಲಿಗೆ ಕಪ್ಪೆ ಬಾವಿ ಇದ್ದಂಗೆ ವಟ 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 ಅಂದ್ಕೊಂಡು ನೆಗೆದಾಡೋದೇ ಕೆಲಸ ಅವರು. ನೀವು ಎಷ್ಟೇ ಹಾರಾಡಿದ್ರು ತೂರಾಡಿದ್ರು ದರ್ಶನ್ ಸರ್ದು ಒಂದು ಟಸ ಕೂಡ ನಿಮ್ಮ ಕೈಲಿ ಕಿತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ತಾ, ದರ್ಶನ್ ಸರ್ ಮಾಡ್ಲಿಕ್ಕೆ ಹೊರಟಿರುವಂಥ ಈ ಒಂದು ಒಳ್ಳೆ ಕೆಲಸಕ್ಕೆ ನಾವೆಲ್ಲರೂ ಸೇರಿ ಆ ಒಂದು ಅರ್ಜುನನಿಗೆ ಒಂದು ಸ್ಮಾರಕ ಕಟ್ಟಿಸ್ಲಿಕ್ಕೆ, ನಾಲ್ಕು ಜನ ಬಂದು ನೋಡಲಿಕ್ಕೆ, ಇತಿಹಾಸ ಪುಟ ಸೇರಲಿಕ್ಕೆ ಎಲ್ಲರೂ ಸೇರಿ ಕೈ ಜೋಡಿಸೋಣ ಅಂತ ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Okay friends, bye.